Single bedroom ಮನೆ, ಸಿಂಗಲ್ ಡೋರ್ ಫ್ರಿಡ್ಜ್, ಒಂಟಿ ಮಹಿಳೆ, ಫ್ರಿಡ್ಜ್ನಲ್ಲಿತ್ತು ಮೃತದೇಹದ ಇಪ್ಪತ್ತೆಂಟಕ್ಕೂ ಹೆಚ್ಚು ಪೀಸ್. ಇಡೀ ಏರಿಯಾದ ಜನ ಏನಾಯ್ತು ಅಂತ ದಿಗಿಲಿಗೆ ಬಿದ್ದು ನೋಡ್ತಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರೇ ಶಾಕ್ ಆಗಿದ್ದಾರೆ. ಮನೆಯೊಳಗೆ ಕಾಲಿಡಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಇಲ್ಲಿ ನಡೆದಿದ್ದ ಘೋರ ಘನ ಘೋರ ಮರ್ಡರ್. ದೆಹಲಿ ಶ್ರದ್ಧಾ ವಾಕರ್ ಹತ್ಯೆ ಮಾದರಿಯಲ್ಲೇ ಮರ್ಡರ್ ಬೆಚ್ಚಿದ ಬೆಂಗಳೂರು. ವೈಯಾಲಿ ಕಾವಲ್ನ ವಿನಾಯಕ ಲೇಔಟ್ನಲ್ಲಿ ಒಂಟಿ ಮಹಿಳೆ ಬರ್ಬರ ಕೊಲೆ. ದೇಹ ತುಂಡು ತುಂಡು ಮಾಡಿದ ಹಂತಕ ಫ್ರಿಡ್ಜ್ನಲ್ಲಿತ್ತು ಇಪ್ಪತ್ತೆಂಟಕ್ಕೂ ಹೆಚ್ಚು ಪೀಸ್. ಕ್ರೌರ್ಯ. ಬೆಂಗಳೂರು ಭಯಾನಕ ಕ್ರೌರ್ಯಕ್ಕೆ ಸಾಕ್ಷಿಯಾಗಿದೆ. ವೀಕೆಂಡ್ ಮೂಡ್ನಲ್ಲಿದ್ದ ಬೆಂಗಳೂರು ಒಂದು ಕ್ಷಣ ಬೆಚ್ಚಿ ಬಿದ್ದಿದೆ. ಮಟಮಟ ಮಧ್ಯಾಹ್ನ ಬೆಂಗಳೂರಿನಲ್ಲಿ ದೆಹಲಿಯ ಶ್ರದ್ಧಾ ವಾಕರ್ ಹತ್ಯೆಯ ಮಾದರಿಯಲ್ಲಿ ಹತ್ಯೆಯಾಗಿರೋದು ಬಯಲಾಗಿದೆ. ವೈಯಾಲಿ ಕಾವಲ್ನ ವಿನಾಯಕ ಲೇಔಟ್ನಲ್ಲಿರೋ ಮನೆಯಲ್ಲಿ ಒಂಟಿ ಮಹಿಳೆಯ ಹತ್ಯೆಯಾಗಿದೆ. ಮೃತದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ತುಂಬಿದ್ದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಈ ಫೋಟೋದಲ್ಲಿರೋ ಮಹಿಳೆಯೇ ಕೊಲೆಯಾದ ದುರ್ದೈವಿ. ಇಪ್ಪತ್ತೊಂಬತ್ತು ವರ್ಷದ ಮಹಾಲಕ್ಷ್ಮಿ ಮೃತ ಮಹಿಳೆ. ಈಕೆಯದ್ದು ಮೂಲತಃ ನೇಪಾಳ ಮೂಲ. ಹಲವು ವರ್ಷಗಳಿಂದ ಬೆಂಗಳೂರಿನ ಬೇರೆ ಬೇರೆ ಕಡೆ ವಾಸವಾಗಿದ್ದಾರೆ. ಗಂಡನಿಂದ ಬೇರೆಯಾಗಿದ್ದ ಮಹಾಲಕ್ಷ್ಮಿ ವೈಯಾಲಿ ಕಾವಲ್ನಲ್ಲಿ ಆರೇಳು ತಿಂಗಳಿಂದ ನೆಲೆಸಿದ್ರು. ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಕೆಲಸ ಮಾಡ್ತಾಗಿದ್ದ ಪತಿ ಹಲವು ಬಾರಿ ಕರೆ ಮಾಡಿದ್ದಾರೆ. ಆದರೆ ಕರೆ ಸ್ವೀಕರಿಸದ ಹಿನ್ನೆಲೆ ತಮ್ಮ ಜೊತೆ ಇದ್ದ ಮಗುವನ್ನ ಕರ್ಕೊಂಡು ವೈಯಾಲಿ ಕಾವಲ್ಗೆ ಬಂದಿದ್ದಾರೆ. ಈ ವೇಳೆ ಮನೆಯಿಂದ ಹೊರಗೆ ತಡೆಯಲಾಗದ ವಾಸನೆ ಬರ್ತಿತ್ತು. ಇದರಿಂದ ಗಾಬರಿಯಾದ ಪತಿ ಅಕ್ಕಪಕ್ಕದವರಿಗೂ ತಿಳಿಸಿದ್ದಾರೆ. ಪೊಲೀಸರು ಬಂದು ಲಾಕ್ ಓಪನ್ ಮಾಡಿದ್ದಾರೆ. ಆಗ ಕಂಡಿದ್ದೇ ಭಯಾನಕ ದೃಶ್ಯ.
हाँ, ऐसा।
साल में इधर काम कर रहे हैं, इधर इधर आए थे?
वो आ, पता नहीं, ये पूरा डिटेल मालूम नहीं मेरे को उसका।
इधर हाँ, महालक्ष्मी।
मैं मिला भी नहीं हूँ अभी तक उनसे। मालूम क्या भी मालूम नहीं।
ಸೆಪ್ಟೆಂಬರ್ ಎರಡರಂದು ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಹೀಗಾಗಿ ಸೆಪ್ಟೆಂಬರ್ ಎರಡರಂದೇ ಕೊಲೆಯಾಗಿರೋ ಶಂಕೆ ವ್ಯಕ್ತವಾಗಿದೆ. ಕೊಲೆ ಬಳಿಕ ದೇಹವನ್ನ ಇಪ್ಪತ್ತೆಂಟಕ್ಕೂ ಹೆಚ್ಚು ಪೀಸ್ ಮಾಡಿದ್ದ ಆರೋಪಿ ಫ್ರಿಡ್ಜ್ನಲ್ಲಿ ಇಟ್ಟು ಹೋಗಿದ್ದ. ಇವತ್ತು ಮನೆ ಬಾಗಿಲು ತೆರೆದು ನೋಡಿದಾಗ ಫ್ರಿಡ್ಜ್ನಿಂದ ನೀರು ಹೊರಬಂದಿರೋದು ಕಂಡಿದೆ. ರಕ್ತ ಮಿಶ್ರಿತ ನೀರಿನ ಮೇಲೆ ಹುಳುಗಳು ಉತ್ಪತ್ತಿಯಾಗಿ ದುರ್ವಾಸನೆ ಬಂದಿದೆ. ಸದ್ಯ ಮಹಾಲಕ್ಷ್ಮಿ ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದಷ್ಟೇ ಪ್ರಾಥಮಿಕ ಮಾಹಿತಿಯಿಂದ ಗೊತ್ತಾಗಿದೆ. ವ್ಯಕ್ತಿಯೊಬ್ಬ ಪಿಕಪ್ ಡ್ರಾಪ್ ಮಾಡ್ತಿದ್ದ ಎನ್ನಲಾಗಿದೆ. ಆತ ಯಾರು ಅನ್ನೋ ಬಗ್ಗೆ ಪೊಲೀಸರು ಮಾಹಿತಿ ಕಲೆ ಹಾಕ್ತಿದ್ದಾರೆ.
ಒಂದೇ ಕಟ್ಟಡ, ಬೇರೆ ಬೇರೆ ಮನೆಯಲ್ಲಿ ಮಹಾಲಕ್ಷ್ಮಿ ಸಹೋದರಿ ವಾಸ. ಮತ್ತೊಂದು ಇಂಟ್ರೆಸ್ಟಿಂಗ್ ಅಂದ್ರೆ, ಮಹಾಲಕ್ಷ್ಮಿ ಇದ್ದ ಇದೇ ಕಟ್ಟಡದಲ್ಲಿ ಸಹೋದರಿ ವಾಸವಾಗಿದ್ರು. ಬೇರೆ ಬೇರೆ ಮನೆಯಲ್ಲಿ ಪ್ರತ್ಯೇಕವಾಗಿ ನೆಲೆಸಿದ್ರು ಅನ್ನೋದು ಗೊತ್ತಾಗಿದೆ.
ಮೇಡಮ್, ಒಬ್ ಆಕೆ ಒಬ್ಳು ಒಬ್ಬಂಟಿಯಾಗಿ ಇಲ್ಲಿ ವಾಸವಾಗಿದ್ದು?
ಒಬ್ಬಂಟಿಗೆ ಇದ್ದಿದ್ದು. ಸ್ವಲ್ಪ ದಿವಸ ಅವ್ರ ಅಣ್ಣ ಇದ್ರು ಜೊತೆಗೆ.
ಮದುವೆ ಆಗಿತ್ತ ಮೇಡಮ್?
ಅವಳಿಗೆ ಮದುವೆ ಇವತ್ತೇ ಗೊತ್ತಾಗಿದ್ದು ಮದುವೆ ಆಗಿದೆ ಅಂತ. ಮದುವೆ ಆಗಿರೋದು ಇವತ್ತೇ ಗೊತ್ತಾಗಿದ್ದು, ಮೂರು ಗಂಟೆ ಗೊತ್ತಾಯ್ತು.
ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು ಮೇಡಮ್?
ಮ- ಬಿ- ಮಂತ್ರಿ ಮಾಲು ಬಿಗ್ ಬಜಾರ್ ಗೊತ್ತಿಲ್ಲ. ಮಂತ್ರಿ ಮಾಲು ಅಂತ ಹೇಳ್ತಾರೆ. ಈಗ ಬಂದು ಒಂದು ಐದು ತಿಂಗಳಾಯ್ತು ಅಷ್ಟೇ.
ಸ್ಥಳಕ್ಕೆ ವೈಯಾಲಿ ಕಾವಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎಫ್ಎಸ್ಎಲ್ ತಜ್ಞರು, ಫಿಂಗರ್ ಪ್ರಿಂಟ್ ತಜ್ಞರು ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದಾರೆ. ಸಂಬಂಧಿಕರಿಂದ ಹೇಳಿಕೆ ದಾಖಲಿಸಿಕೊಳ್ತಿದ್ದಾರೆ.
ಲೇಡಿದು dead body cut into pieces ಫ್ರಿಜ್ಜಲ್ಲಿ ಸ್ಟ್ಯಾಕ್ ಮಾಡಿದ್ದಾರೆ. ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ. ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡ್, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ. ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಜನ ಗಿಜಿಗುಡೋ ಈ ಗಲ್ಲಿಯಲ್ಲೇ ಮನೆಯೊಂದಕ್ಕೆ ನುಗ್ಗಿರೋ ಹಂತಕ ಮಹಿಳೆಯನ್ನ ಹತ್ಯೆ ಮಾಡಿ ಇಪ್ಪತ್ತೆಂಟಕ್ಕೂ ಹೆಚ್ಚು ಪೀಸ್ ಮಾಡಿದ್ದಾನೆ. ಆರೋಪಿಯ ಸೆರೆಗಾಗಿ ಎಂಟು ತಂಡ ರಚನೆ ಮಾಡಲಾಗಿದೆ. ಪೊಲೀಸರ ತನಿಖೆಯಿಂದಲೇ ಮತ್ತಷ್ಟು ಮಾಹಿತಿ ಗೊತ್ತಾಗಬೇಕಿದೆ. Prajwal, T V nine, Bengaluru.